Karwar.
ನಾ ಗದಗ ಜಿಲ್ಲೆಯಾದ್ಯಂತ ಸುರಿತಾ ಇದೆ ಭಾರಿ ಮಳೆ, ತುಂಬಿ ಹರಿತಾ ಇದೆ ಬೆಣ್ಣೆ ಹಳ್ಳ. ಉಕ್ಕಿ ಹರಿತಾ ಇರುವಂತ ಬೆಣ್ಣೆ ಹಳ್ಳದಿಂದ ಹಲವು ಗ್ರಾಮಸ್ಥರಲ್ಲಿ ಆತಂಕ ಎದುರಾಗಿದೆ. ಇನ್ನು ದಾವಣಗೆರೆಯಲ್ಲೂ ಕೂಡ ಅಷ್ಟೇ. ಈಗ ಈಗ ನಾವು ತೋರಿಸ್ತಾ ಇರುವಂತದ್ದು ಗದಗ ಜಿಲ್ಲೆಯಲ್ಲಿ ಭಾರಿ ಮಳೆ ಆಗ್ತಾ ಇರುವಂತದ್ದನ್ನ. ಇನ್ನ ದಾವಣಗೆರೆಯಲ್ಲಿ ಉಕ್ಕಿ ಹರಿತಾ ಇದೆ ತುಂಗಭದ್ರೆ ನದಿ. ಆ ಉಕ್ಕಡಗಾತ್ರಿ ಕ್ಷೇತ್ರದ ಸಂಪರ್ಕ ಕೂಡ ಕಡಿತಗೊಂಡಿರುವಂತದ್ದು. ದಾವಣಗೆರೆಯಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲೇ ಮಳೆ ಸುರಿತಾ ಇದೆ. ಭೂತ ಬಿಡಿಸುವಂತ ಕರಿಬಸಜ್ಜನ ಕ್ಷೇತ್ರ ಉಕ್ಕಡಗಾತ್ರಿ ರಸ್ತೆ ಬಂದಾಗಿದೆ. ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಕಳಿಸಲಾಗ್ತದೆ. ನದಿ ಪಾತ್ರದ ಜನರು ಎಚ್ಚರದಿಂದ ಇರುವಂತೆ ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ನಾವು ಉಡುಪಿ ಜಿಲ್ಲೆಯಾದ್ಯಂತ ಕೂಡ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಕಮಲಶಿಲೆ ದೇಗುಲದೊಳಗೆ ನದಿ ನೀರು ನುಗ್ಗಿರುವಂತದ್ದು. ದುರ್ಗಾ ಪರಮೇಶ್ವರಿ ದೇವರ ಗರ್ಭಗುಡಿಗೂ ಕೂಡ ನದಿ ನೀರು ನುಗ್ಗಿದೆ. ತೋರಿಸ್ತಾ ಇದ್ದೀವಿ ನಿಮಗೆ ಉಡುಪಿ ಜಿಲ್ಲೆಯ ದೃಶ್ಯಾವಳಿ ಇದು. ಕಮಲಶಿಲೆಯ ದೇವಸ್ಥಾನದಲ್ಲಿ ಆ ನೀರು ನುಗ್ಗಿರುವಂತ ಹಿನ್ನೆಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ಆ ಆ ಒಂದು ನೀರು ನುಗ್ಗಿದಂತ ಹಿನ್ನೆಲೆಯಲ್ಲಿ ಆ ನೀರನ್ನ ಹೊರಹಾಕ್ಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತಿದೆ. ಧಾರವಾಡ ಜಿಲ್ಲೆಯ ರೈತರಿಗೆ ವರುಣಾಘಾತವಾಗಿದೆ. ಹುಬ್ಬಳ್ಳಿ, ಧಾರವಾಡ, ಕುಂದಗೋಳ, ಕಲಘಟಗಿ, ನವಲಗುಂದ, ಅಣ್ಣಗೇರಿ ಹಾಗೆ ಅಳ್ನಾವರ ತಾಲೂಕುಗಳಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿದೆ. ಸಾವಿರಾರು ಎಕರೆಯಲ್ಲಿ ಬೆಳೆದಂತ ಹತ್ತಿ, ಹೆಸರು, ಶೇಂಗಾ, ಸೋಯಾಬೀನ್, ಗೋವಿನ ಜೋಳ, ಈರುಳ್ಳಿ ಬೆಳೆ ಜಲಾವೃತಗೊಂಡಿದೆ. ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ವರುಣನ ರುದ್ರ ನರ್ತನಕ್ಕೆ ಕಂಗೆಟ್ಟಿದ್ದಾರೆ ಅನ್ನದಾತರು. ಇನ್ನೇನು ಬೆಳೆ ಬರಬೇಕು ಅನ್ನುವಂತ ಸಂದರ್ಭದಲ್ಲಿ ಈ ಒಂದು ಆಘಾತ ಎದುರಾಗಿರುವಂತದ್ದು. ಇನ್ನು ನಮ್ಮ ಪ್ರತಿನಿಧಿ ಪರಶುರಾಮ್ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ, ನೋಡ್ಕೊಂಬರೋಣ.
ಧಾರವಾಡ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ. ಎಡೆಬಿಡದೆ ಸುರಿಯುತ್ತಿರುವಂತಹ ಮಳೆಗೆ ಹಳ್ಳಕೊಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದಂತಹ ಬೆಳೆಗಳು ಸಂಪೂರ್ಣ ಜಲಾವೃತವಾಗಿದ್ದಾವೆ. ದೃಶ್ಯದಲ್ಲಿ ನಾನು ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡಬಹುದು, ಏನು ಸಾಕಷ್ಟು ಪ್ರಮಾಣದ ಬೆಳೆ ನೀರಲ್ಲಿ ಮುಳುಗಿ ಹೋಗಿದೆ. ಇದು ಹತ್ತಿ ಬೆಳೆ. ಏನು ಒಂದು ಎರಡು ಅಡಿ ಬೆಳೆಯುವಷ್ಟರಲ್ಲಿಯೇ ಬಂದಂತಹ ನೀರು ಈ ಒಂದು ನೆರೆಯ ಪ್ರವಾಹದಿಂದಾಗಿ ಸಂಪೂರ್ಣ ಬೆಳೆ ಮುಳುಗಿ ಹೋಗಿದೆ. ರೈತರು ಸಾಕಷ್ಟು ಸಾಲ ಸೂಲ ಮಾಡಿ ಬೀಜ ಗೊಬ್ಬರವನ್ನ ತಂದು ಈ ಒಂದು ಬೆಳೆ ಇನ್ನೇನು ಕೈಗೆ ಬರ್ತದೆ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದರು. ಈ ಸಂದರ್ಭದಲ್ಲಿಯೇ ನೀರಲ್ಲಿ ಬೆಳೆ ಮುಳುಗಿ ಹೋಗ್ತಾ ಇರುವುದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿದೆ. ಈ ಪರಿಸ್ಥಿತಿ ಜಿಲ್ಲೆಯ ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಕುಂದಗೋಳ, ನವಲಗುಂದ, ಕಲಘಟಗಿ, ಅಳ್ನಾವರ, ಅಣ್ಣಿಗೇರಿ ಭಾಗದಲ್ಲಿ ಇದೇ ಪರಿಸ್ಥಿತಿ ಇದೆ. ಸೋಯಾಬೀನ್, ಹೆಸರು, ಏನು ಹತ್ತಿ ಜೊತೆಗೆ ಶೇಂಗಾ, ಈರುಳ್ಳಿ ಬೆಳೆಗಳು ಕೂಡ ನೀರಲ್ಲಿ ಮುಳುಗಿದಾವೆ. ಗೋವಿನ ಜೋಳ ಬೆಳೆದ ಏನು ಈಗೇನೋ ಪಿ ಫಸಲು ಕೈಗೆ ಬರ್ತಾ ಇತ್ತು ಅಂತ ಸಂದರ್ಭದಲ್ಲಿಯೇ ನೆಲ ಕಚ್ಚಿದಾವೆ. ಈ ಕುರಿತು ಮಾತನಾಡ್ಲಿಕ್ಕೆ ರೈತರು ನಮ್ ಜೊತೆಗಿದ್ದಾರೆ. ಆ ಹೇಳ್ರಿ, ನೀವು ಏನೆಲ್ಲ ಬೆಳೆದಿದ್ರಿ ಹೊಲದೊಳಗ, ಏನಾಗಿದೆ ಅಂತ?
ಗೋವಿನ ಜೋಳ,
ಎಲ್ಲವನ್ನು ಬೆಳೆದೇವ್ರಿ. ಸುಮಾರಾಗಿ ಈಗ ಮೂರ್ನಾಲ್ಕು ದಿನದಿಂದ ಸುರಿತಕ್ಕಂಥ ಮಳೆ ಯಂತ್ರ ಸಂಪೂರ್ಣವಾಗಿ ನಮ್ಮೆಲ್ಲ ಬೆಳೆ ಹಾನಿಯಾಗಿದ್ದಾವೆ. ಆಮೇಲೆ ಹೋದ ವರ್ಷ ಬರ್ತಕ್ಕಂಥ ನಮ್ಮ ಫಸಲ್ ಬಿಮಾ ಯೋಜನೆ ಆಯಿತು, ಆಮೇಲೆ ಒಂದು ಪರಿಹಾರ ಆಯಿತು, ಯಾವುದು ಕೂಡ ಬಂದಿಲ್ಲ. ಆದರೂ ಕೂಡ ಈ ಸಲನೂ ಇದೇ ಥರ ಆದ್ರೆ ರೈತರ ಸಂಕಷ್ಟಕ್ಕೆ ಈಡಾಗ್ತಾರೆ ಅಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.
ಓಕೆ, ಕಳೆದ ಬಾರಿಯ ಬೆಳೆ ಹಾನಿಗೆ ಇದುವರೆಗೂ ಪರಿಹಾರ ಬಂದಿಲ್ಲ, ಬೆಳೆ ವಿಮೆ ಹಣ ಬಂದಿಲ್ಲ. ಇಂಥ ಸಂದರ್ಭದಲ್ಲಿ ಮತ್ತೆ ಮಳೆ ಆಗ್ತಾ ಇದ್ದು ಸಾಲ ಸೂಲೆ ಮಾಡಿ ತಂದಂತಹ ಏನು ಬೀಜ ಗೊಬ್ಬರ ಎಲ್ಲ ಕೂಡ ನೀರ್ಪಾಲಾಗ್ತಾ ಇದೆ. ಅಧಿಕಾರಿಗಳು ಬಂದು ಸರಿಯಾದ ಪ್ರಮಾಣದಲ್ಲಿ ಸರ್ವೆ ಮಾಡಬೇಕು ಮತ್ತು ರೈತರ ನೆರವಿಗೆ ಸರ್ಕಾರ ಧಾವಿಸಬೇಕು ಅನ್ನುವಂಥ ಮಾತನ್ನ ರೈತರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಪರಶುರಾಮ್ ತಹಶೀಲ್ದಾರ್, News eighteen Kannada, Hubballi.